ಓಂ ದ್ರಾಂ dattatreya ಯ ನಮಃ. ಓಂ ಐಂ ಹ್ರೀಂ ಶ್ರೀಂ ಲಲಿತಾಂಬಿಕಾಯೈ ನಮಃ. ಎಲ್ಲ ಧರ್ಮಬಂಧುಗಳಿಗೂ ಕೂಡ ಸದ್ಗುರು dattatreya ರ ವನದುರ್ಗಾ ಮಾತೆಯ ದಿವ್ಯ ಕೃಪಾಶೀರ್ವಾದವನ್ನು ಪ್ರಾರ್ಥನೆ ಮಾಡ್ತಾ ಈ ದಿನದ ದತ್ತಧಾರೆ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡ್ತಾ ಇದ್ದೀನಿ. ಇವತ್ತಿನ ಶುಭ ಸಂದರ್ಭದಲ್ಲಿ ಬಹಳ ವಿಶೇಷವಾಗಿರುವಂತಹ ಒಂದು ಮಹಾಲಕ್ಷ್ಮಿ ಅನುಗ್ರಹ ಪ್ರಾಪ್ತಿಗಾಗಿ ಒಂದು ಪೂಜಾ ವಿಧಾನವನ್ನು ಹೇಳ್ತೀನಿ. ಇದನ್ನು ನೋಡಿದ ಮೇಲೆ ನೆಗ್ಲೆಕ್ಟ್ ಮಾಡಬೇಡಿ, ಅಯ್ಯೋ ಅವೆಲ್ಲ ಮಾಡೋದೆ ಅಂತ ಅಂದ್ಕೋಬೇಡಿ. ಈ ಪೂಜೆಯನ್ನು ಮಾಡಿ 48 ದಿನಗಳ ಲೆಕ್ಕ ಇಟ್ಕೊಳ್ಳಿ, 48 ಡೇಸ್ ಅಥವಾ 90 ಡೇಸ್ ಲೆಕ್ಕ ಇಟ್ಕೊಳ್ಳಿ. ನಿಮ್ಮ ಶ್ರದ್ಧೆ, ನಿಮ್ಮ ಭಕ್ತಿ ಇದಕ್ಕೆ ಬಹಳ ಮುಖ್ಯವಾಗಿರುತ್ತೆ. ನಂಬಿಕೆ, ಶ್ರದ್ಧೆ, ಭಕ್ತಿ ಇದು ಪೂಜೆಗೆ ಬೇಕಾಗಿರುವಂತಹ ಮೂರು ವ್ಯವಸ್ಥೆಗಳು. ಈ ಮೂರು ಇಲ್ಲ ಅಂತಂದರೆ ಏನು ಮಾಡೋಕ್ಕೂ ಸಾಧ್ಯ ಆಗೋದಿಲ್ಲ, ಏನು ಮಾಡಿದ್ರೂ ಕೂಡ ಫಲ ಸಿಗೋದಿಲ್ಲ. ಇದನ್ನು ಮಾಡಬೇಕಾದ್ರೆ ನಮಗೇನೋ ದೊಡ್ಡ ಖರ್ಚೇನೂ ಆಗೋದಿಲ್ಲ. ನವಧಾನ್ಯಗಳನ್ನು ತಂದಿಟ್ಕೊಳ್ಬೇಕು, ಒಂದು ಎಳ್ನೀರನ್ನು ತಂದಿಟ್ಕೋಬೇಕು, 3 ಅಥವಾ 5 ಅರಳಿ ಎಲೆಗಳನ್ನು ತಂದಿಟ್ಕೋಬೇಕು. ಸಾಧ್ಯ ಆದಷ್ಟು ಅರಳಿ ಎಲೆಗಳನ್ನು ತಂದಿಟ್ಕೊಳ್ಳಿ. ಅರಳಿ ಎಲೆ ಸಿಗೋದಿಲ್ಲ, ನಾವೇನು ಮಾಡೋದು ಅಂದಾಗ ವೀಳ್ಯದೆಲೆ 3 ಅಥವಾ 5 ವೀಳ್ಯದೆಲೆಯನ್ನು ತಂದ್ಕೋಬೇಕು. ಟೋಟಲ್ 10 ವೀಳ್ಯದೆಲೆ, ನವಧಾನ್ಯಗಳು ನಿಮಗೆ ಶಕ್ತಿ ಇದ್ದಷ್ಟು 100 ಗ್ರಾಮ್ ತರ್ತಿರೋ ಅಥವಾ 10-10 ರೂಪಾಯಿಗೆ ತರ್ತಿರೋ ಅದು ನಿಮಗೆ ಸೇರಿತ್ತು. ಒಂದು ಎಳ್ನೀರು, ಚೆನ್ನಾಗಿರುವಂತಹ ಒಳ್ಳೆಯ ಗಾತ್ರದ ಎಳ್ನೀರನ್ನು ಮೇಲ್ಗಡೆ ಎಲ್ಲ ಏನು ನಾವು ಕುಡಿಯೋಕ್ಕೆ ರೆಡಿ ಮಾಡ್ಕೊಳ್ತೀವಿ ಆ ರೀತಿ ರೆಡಿ ಮಾಡ್ಕೊಂಡು ತೊಗೊಂಡು ಬನ್ನಿ. ಇದನ್ನು ಒಂದು ಮಂಗಳವಾರ, ಗುರುವಾರ ಅಥವಾ ಶುಕ್ರವಾರ ಈ 3 ದಿನದಲ್ಲಿ ಒಂದು ದಿನ ಮಾಡಬೇಕಾಗತ್ತೆ, ಪ್ರಾರಂಭ ಮಾಡಬೇಕಾಗತ್ತೆ. ಏನು ಮಾಡಬೇಕು ಅಂತಂದರೆ, ಒಂದು ತಾಮ್ರದ ತಟ್ಟೆ ಆಗಲಿ ಅಥವಾ ಹಿತ್ತಾಳೆ ತಟ್ಟೆಯಲ್ಲಿ ಅಕ್ಕಿಯನ್ನು ಹಾಕಿ ಅದರ ಮೇಲೆ ಅರಳಿ ಎಲೆ ಇದ್ದರೆ ಅರಳಿ ಎಲೆ, ವೀಳ್ಯದೆಲೆ ಇದ್ದರೆ ವೀಳ್ಯದೆಲೆ ಸುತ್ತ ಜೋಡಿಸಿ. ಈ ಏನು ಎಳ್ನೀರನ್ನು ತಂದಿರ್ತೀರಿ ಆ ಎಳ್ನೀರನ್ನು ಓಪನ್ ಮಾಡಿ, ಮೇಲ್ಗಡೆ ಸ್ವಲ್ಪ ದೊಡ್ಡದಾಗಿ ಓಪನ್ ಮಾಡಿ ಎಳ್ನೀರನ್ನೆಲ್ಲ ತೆಗೆದುಬಿಡಿ. ಅದನ್ನು ನೀವು ಕುಡ್ಕೊಳ್ಳಿ. ಎಳ್ನೀರನ್ನ ತೆಗೆದ್ಬಿಟ್ಟು ಏನು ಮಾಡಬೇಕು ಅಂತ ಪ್ರಶ್ನೆ ಕೇಳಬೇಡಿ, ಎಳ್ನೀರನ್ನು ನೀವು ಕುಡ್ಕೊಳ್ಳಿ. ಆ ಒಳಗಡೆ ಏನು ಓಪನ್ ಮಾಡಿರ್ತೀರಿ ಇದರ ಒಳಗಡೆ ಒಂದು ಸ್ವಲ್ಪ ಶುದ್ಧವಾದ ನೀರನ್ನು ಹಾಕಿ, ಒಂದು ಮುಷ್ಟಿ ಈ ರೀತಿಯಲ್ಲಿ ಹಿಡಿದು ನವಧಾನ್ಯಗಳನ್ನು ಆ ಎಳನೀರಿನ ಬುಡ್ಡೆ ಒಳಗಡೆ ಹಾಕ್ತಾ ಬನ್ನಿ. 9 ಧಾನ್ಯಗಳನ್ನು ಹಾಕಿ ಆನಂತರ ಅದರ ಮೇಲೆ 5 ವೀಳ್ಯದೆಲೆಗಳನ್ನು ಇಡಿ. ಅದನ್ನು ಈ ಅಕ್ಕಿ ಇಟ್ಟಿರುವಂತಹ ತಟ್ಟೆ, ಅಕ್ಕಿ ಅರಳಿಯಲ್ಲಿ ಇಟ್ಟಿರುವಂತಹ ತಟ್ಟೆಯಲ್ಲಿ ಇಡಿ. ಇಟ್ಟು ಅದರ ಮೇಲೆ ಒಂದು ಮಣ್ಣಿನ ದೀಪವನ್ನು ತಗೊಳ್ಳಿ. ಮಣ್ಣಿನ ಹಣತೆ ಬಹಳ ಶ್ರೇಷ್ಠ. ಮಣ್ಣಿನ ಹಣತೆ ಇಲ್ಲ ಅಂತಂದರೆ ಹಿತ್ತಾಳಿಯ ಹಣತೆ ಅಥವಾ ಬೆಳ್ಳಿಯ ಹಣತೆ, ಕಾಮಾಕ್ಷಿ ದೀಪ ಇದ್ದರೂ ಪರವಾಗಿಲ್ಲ. ಅದನ್ನು ಈ ಎಳನೀರಿನ ಬುಡ್ಡೆ ಮೇಲೆ ವೀಳ್ಯದೆಲೆ ಇಟ್ಟು ಅದರ ಮೇಲೆ ಇಡಿ. 3 ಬತ್ತಿ, ಕಡ್ಡಿ ಬತ್ತಿ ಅಂತ ಹೇಳಿ ಸಿಕ್ಕತ್ತೆ. ಆ 3 ಬತ್ತಿಯನ್ನು ಮಿಕ್ಸ್ ಮಾಡಿ ಹೀಗೆ ಉಜ್ಜಿ ಚೆನ್ನಾಗಿ ಒಂದೇ ಬತ್ತಿಯ ರೀತಿಯಲ್ಲಿ ಮಾಡಿ. ಅದರ ಮೇಲೆ ತುಪ್ಪದ ದೀಪ ಸರ್ವಶ್ರೇಷ್ಠವಾಗಿರುವಂಥದ್ದು, ತುಪ್ಪವನ್ನು ಹಾಕಿ. ತುಪ್ಪಕ್ಕೆ ಶಕ್ತಿ ಇಲ್ಲ ಅಂತಂದರೆ ಕೊಬ್ಬರಿ ಎಣ್ಣೆ ಸಿಕ್ಕತ್ತೆ, ಕೊಬ್ಬರಿ ಎಣ್ಣೆಯನ್ನು ಹಾಕಿ. ಅದು ಆಗ್ತಾ ಇಲ್ಲ, ಅದು ತುಂಬ ಕಾಸ್ಟ್ಲಿ ಅಂತಂದರೆ ಎಳ್ಳೆಣ್ಣೆಯನ್ನೇ ಹಾಕಿ. ಎಳ್ಳೆಣ್ಣೆ ಕೊನೇ ಪಕ್ಷ, ತುಪ್ಪ ಮೊದಲನೇ ಪಕ್ಷ, ಎರಡನೇ ಹಂತ ಕೊಬ್ಬರಿ ಎಣ್ಣೆ. ಆ ದೀಪವನ್ನು ಉತ್ತರ ದಿಕ್ಕು ನೋಡಬೇಕು ಅಥವಾ ಪೂರ್ವ ದಿಕ್ಕು ನೋಡಬೇಕು. ಆ ರೀತಿ ಆ ಎಳನೀರಿನ ಬುಡ್ಡೆ ಮೇಲೆ ದೀಪವನ್ನು ಇಟ್ಟು ದೀಪವನ್ನು ಬೆಳಗಿಸ್ಬಿಟ್ಟು ನಿಮ್ಮ ದೇವರ ಕೋಣೆಯಲ್ಲಿ ಇಟ್ಕೊಳ್ಳಿ. ಇಟ್ಟು ದೀಪಂಜ್ಯೋತಿ ಪರಬ್ರಹ್ಮ ದೀಪಂಜ್ಯೋತಿ ಪರಾಯಣೆ ದೀಪೇಣ ಹರತೆ ಪಾಪಂ ದೀಪಲಕ್ಷ್ಮೀ ನಮೋಸ್ತುತೇ ಅಂತ ಪ್ರಾರ್ಥನೆಯನ್ನು ಮಾಡಿಕೊಂಡು ನಿಮಗೆ ಏನು ಬರುತ್ತೋ ಮಹಾಲಕ್ಷ್ಮಿಯ ಅಷ್ಟೋತ್ತರವೋ, ಸಹಸ್ರನಾಮನೋ, ಕನಕಧಾರ ಸ್ತೋತ್ರನೋ, ಅಷ್ಟಲಕ್ಷ್ಮಿ ಸ್ತೋತ್ರನೋ, ನೀವು ಎಷ್ಟು ಹೊತ್ತು ಅಲ್ಲಿ ಕೂತ್ಕೊಂಡು ಮಹಾಲಕ್ಷ್ಮಿಯನ್ನು ಧ್ಯಾನ ಮಾಡ್ತೀರೋ ಅಷ್ಟು ನಿಮಗೆ ಶ್ರೇಷ್ಠವಾದ ಫಲ. ನಿಮ್ಮ ಕೈಲಾದ ಪೂಜೆಯನ್ನು ಮಾಡಿ, ನೈವೇದ್ಯವನ್ನು ಮಾಡಿ. ಈ ರೀತಿ ಈ ಶುಕ್ರವಾರ ಶುರು ಮಾಡಿದ್ರೆ ಮುಂದಿನ ಗುರುವಾರದವರೆಗೂ ಕೂಡ ಸತತವಾಗಿ ಮಾಡಬೇಕು. 7 ದಿನಗಳ ಕಾಲ ಮಾಡಬೇಕು. 7 ದಿನಗಳ ಕಾಲ ಮಾಡಿ ಪ್ರತಿನಿತ್ಯ ಲಕ್ಷ್ಮೀ ಸಹಸ್ರನಾಮ ಅಷ್ಟೋತ್ತರ ಆಗಲಿ ಅಥವಾ ಲಕ್ಷ್ಮಿಯ ಸ್ತೋತ್ರಗಳಾಗಲಿ ಅದರಿಂದ ದೀಪವನ್ನು ಪೂಜೆ ಮಾಡಬೇಕು. ದೀಪ ಹಚ್ಚಿದ ಹಾಗೆ ಉರಿತಾ ಇರಬೇಕಾ? ಉರಿದ್ರೆ ಬಹಳ ಸಂತೋಷ. ಒಂದು ವೇಳೆ ತುಪ್ಪ ಖಾಲಿ ಆಗೋಯ್ತು, ಶಾಂತ ಆಗೋಯ್ತು ಅಂದರೆ ಗಾಬರಿ ಮಾಡ್ಕೋಬೇಡಿ. ಅಥವಾ ಬತ್ತಿ ಉರಿದು ಹೋಯ್ತು ಅಂತಂದರೆ ಬೇರೆ ಬತ್ತಿ ಹಾಕಿ. ಯಾವುದೇ ಕಾರಣಕ್ಕೂ ಹಣತೆಯನ್ನು ಬದಲಾಯಿಸಬಾರ್ದು, ಎಳನೀರನ್ನು ಬುಡ್ಡೆಯನ್ನು ಬದಲಾಯಿಸಬಾರ್ದು, ಆ ತಟ್ಟೆಯನ್ನು ಕದಲಿಸಬಾರ್ದು. ಈ ರೀತಿ ಒಂದು ಪೂಜೆಯನ್ನು ಮಾಡ್ತಾ ಬನ್ನಿ. ಆ ಹಣತೆಗೆ ಮತ್ತೆ ಬೇರೆ ಬತ್ತಿ ಹಾಕಿ, ಬೇರೆ ತುಪ್ಪ ಹಾಕಿ, ಏನು ಬೇಕಾದರೂ ಮಾಡಿ, ಆದರೆ ಹಣತೆಯನ್ನು ಕದಲಿಸಬೇಡಿ. ಎಳನೀರಿನ ಬುಡ್ಡೆ ಮೇಲಿಂದ ಹಣತೆಯನ್ನು ಕದಲಿಸಬೇಡಿ. ಆ ರೀತಿ ಇಟ್ಟು ಪೂಜೆಯನ್ನು ಮಾಡಿ. 7 ದಿನಗಳು ಮಾಡಿದ ನಂತರ ಆ ಹಣತೆಯನ್ನು ತೆಗೆದಿಡಿ. ಆ ಒಳಗಡೆ ಇರುವಂತಹ ನವಧಾನ್ಯಗಳನ್ನು ನೀವು ಒಂದು ತಟ್ಟೆಗೆ ಬಗ್ಗಿಸ್ಕೊಳ್ಳಿ. ಆ ತಟ್ಟೆಯಲ್ಲಿ ಅಕಸ್ಮಾತ್ ನವಧಾನ್ಯಗಳು ಮೊಳಕೆ ಹೊಡೆದಿದ್ದರೆ ಬಹಳ ಶ್ರೇಷ್ಠ. ಮೊಳಕೆ ಹೊಡೆದಿಲ್ಲ, ಹಾಗೆ ಇದೆ ಅಂತಂದರೆ ತಲೆ ಕೆಡಿಸ್ಕೊಳ್ಬೇಡಿ. ಅದನ್ನು ಒಂದು ತಟ್ಟೆಗೆ ಹಾಕಿ ಯಾರು ತುಳಿದೇ ಇರುವಂತಹ ಜಾಗದಲ್ಲಿ ಬಿಸಿಲಲ್ಲಿ ಒಣಗಿಸಿ. ಹಂಗನ್ಬಿಟ್ಟು ಆಚೆ ಕಡೆ ತೊಗೊಂಡು ಹೋಗಿಟ್ರೆ, ಮನೆ ಆಚೆ ಕಡೆ ತೊಗೊಂಡು ಹೋಗಿಟ್ರೆ ಹಕ್ಕಿ ಪಕ್ಷಿಗಳೆಲ್ಲ ತಿಂದ್ಬಿಡುತ್ತೆ. ಮನೆ ಒಳಗಡೆ ಬಿಸಿಲು ಬರುವಂತಹ ಜಾಗದಲ್ಲಿಟ್ಟು ಅದನ್ನು ಸಂಪೂರ್ಣ ಒಣಗಿಸಿ, ಒಣಗಿಸಿದಾದ ಮೇಲೆ ಅದನ್ನು ಪೌಡರ್ ಮಾಡ್ಕೊಳ್ಳಿ. ನವಧಾನ್ಯಗಳನ್ನು ಪೌಡರ್ ಮಾಡ್ಕೊಳ್ಳಿ. ಅದನ್ನು ಹಳದಿ ಬಟ್ಟೆ ಆಗಲಿ ಅಥವಾ ಕೆಂಪು ಬಟ್ಟೆ ಆಗಲಿ ಅದರಲ್ಲಿ ಆ ಪುಡಿಯನ್ನು ಹಾಕಿ ಕಟ್ಟಿಡಿ. ಕಟ್ಬಿಟ್ಟು ಅದನ್ನು ದೇವರ ಕೋಣೆಯ ಈಶಾನ್ಯ ಭಾಗದಲ್ಲಿ ಅಥವಾ ನಿಮ್ಮ ಕೆಲಸ ಮಾಡುವಂತಹ ಈಶಾನ್ಯ ಭಾಗದಲ್ಲಿ, ಯಾವುದೋ ಕಚೇರಿ, ಯಾವುದೋ ವ್ಯಾಪಾರ ಸ್ಥಳ, ಅಂಗಡಿ, ಈಶಾನ್ಯ ಭಾಗದಲ್ಲಿ ಅದನ್ನು ಒಂದು ಕಡೆ ಕಟ್ಟೋದಕ್ಕೆ ಸಾಧ್ಯ ಆಗಿಲ್ಲ ಅಂತಂದರೆ ಒಂದು ತಟ್ಟೆಯಲ್ಲಿಡಿ. ಅದಕ್ಕೆ ಪ್ರತಿನಿತ್ಯ ಧೂಪ ದೀಪ ನೈವೇದ್ಯ ಅಂತ ಹೇಳ್ತಾರೆ. ಧೂಪವನ್ನು ತೋರಿಸಿ ಆರತಿಯನ್ನು ಮಾಡಿ, ನಿಮ್ಮ ಕೈಲಾಗಿದ್ದು ಸಕ್ಕರೆನೋ ಕಡಲೆಬೇಳೆನೋ ಕಡಲೆ ಪಪ್ಪೋ ಏನೋ ಒಂದು ನೈವೇದ್ಯ ಮಾಡ್ತಾ ಬನ್ನಿ. ಈ ರೀತಿ 48 ದಿನ ಆಗಲಿ ಅಥವಾ 90 ದಿನ ಆಗಲಿ ಆ ಒಂದು ಗಂಟಿಗೆ ಪೂಜೆಯನ್ನು ಮಾಡಿ. ಅದಾದಮೇಲೆ ಆ ಗಂಟನ್ನು ಬಟ್ಟೆ ಸಮೇತವಾಗಿ ತೊಗೊಂಡು ಹೋಗಿ ಯಾವುದಾದ್ರೂ ನದಿಯಲ್ಲಾದರೂ ಸರಿ, ಅಥವಾ ಯಾರು ತುಳಿದೇ ಇರೋ ಜಾಗದಲ್ಲಾದರೂ ಸರಿ, ಅಥವಾ ಅರಳಿ ವೃಕ್ಷದ ಬುಡಕ್ಕಾಗಲಿ ಹಾಕ್ಬಿಡಿ. ಹೀಗೆ ಮಾಡ್ತಾ ಬನ್ನಿ. ನಿಮ್ಮ ಅನುಕೂಲ ಆಗೋವರೆಗೂ ಕೂಡ ಇದನ್ನು ಮಾಡ್ತಾ ಬನ್ನಿ. ಮಹಾಲಕ್ಷ್ಮಿಯ ಅನುಗ್ರಹ ಯಾವ ರೀತಿ ಸಿಗತ್ತೆ ಅನ್ನೋದನ್ನು ನೀವು ಆಮೇಲೆ ಬಂದು ನನಗೆ ಹೇಳ್ತೀರಿ. ಅದನ್ನು ಪ್ರತಿಯೊಬ್ಬರೂ ಕೂಡ ಅದರಲ್ಲಿ ಮಾರ್ಗಶಿರ ಮಾಸ ಈ ಸಂದರ್ಭದಲ್ಲಿ ಪ್ರಾರಂಭ ಮಾಡಿ ಒಳ್ಳೆಯ ಫಲವನ್ನು ನೀವು ಪಡ್ಕೊಳ್ತೀರಿ ಅಂತ ಹೇಳಿ ತಿಳಿಸ್ತಾ ಇವತ್ತಿನ ಗಂಗಾ ಪೂಜಾ ಕಾರ್ಯಕ್ರಮ, ಸಹಸ್ರಮೋದಕ ಹೋಮ ಕಾರ್ಯಕ್ರಮ ಪ್ರಾರಂಭ ಆಗಿದೆ. ಸಂಧ್ಯಾಕಾಲದಲ್ಲಿ ಸದ್ಗುರು dattatreya ರ ವಿಶೇಷವಾದ ಪಲ್ಲಕ್ಕಿ ಉತ್ಸವ, ಪ್ರಾಕಾರೋತ್ಸವ ನಡೆಯುತ್ತೆ. ನಾಳೆಯಿಂದ ಸದ್ಗುರು dattatreya ರ ಜಯಂತಿ ಸಪ್ತಾಹ ಮಹೋತ್ಸವ ಕಾರ್ಯಕ್ರಮ ಪ್ರಾರಂಭ ಆಗುತ್ತೆ. ಎಲ್ಲರೂ ಕೂಡ ಬಂದು ಭಾಗವಹಿಸಿ ದತ್ತನ ಕೃಪೆಯಲ್ಲಿ ಮಿಂದು ಧನ್ಯರಾಗಿ ಅಂತ ಹೇಳಿ ತಿಳಿಸ್ತಾ ಇವತ್ತಿನ ಕಾರ್ಯಕ್ರಮಕ್ಕೆ ಮಂಗಳ ಹಾಡ್ತಾ ಇದ್ದೀನಿ. ಓಂ ಶಾಂತಿ ಶಾಂತಿ ಶಾಂತಿ. ಸದ್ಗುರು ದಿವ್ಯಚರಣಾರವಿಂದಾರ್ಪಣಮಸ್ತು.